ಮೊದಲನೇ ಸರಿ ಬಂದಿದ್ದು, ನನ್ನ ಕಾಲು ನೋವಾಗಿತ್ತು.
ಹಾ ಹಾ
ಮೊದಲನೇ ಸರಿ ಬಂದು ಈ ವಾಕರ್ ಸ್ಟಿಕ್ ಇಟ್ಕೊಂಡು ನಡೀತಾ ಇದ್ದೆ.
ಹ್ಮ್ ಹ್ಮ್ ವಾಕರ್
ಎರಡನೇ ಎರಡನೇ ಸರಿ ಬಂದೆ.
ಹ್ಮ್ ಹ್ಮ್
ಎರಡನೇ ಸರಿ ಬಂದಾಗ ಸ್ಟಿಕ್ಕು ಒಂದು ಇಪ್ಪತ್ತೈದು ಪರ್ಸೆಂಟ್ ಬುಟ್ಟಿ ನಡಿಬೋದು. ಆ ಶಕ್ತಿ ಭಗವಂತ ನಮಗೆ ಕೊಟ್ಟವನೆ.
ಹಾ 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 ನೋಡಿ ವೀಕ್ಷಕರೇ, ನೋಡಿ ಮೊದಲೇ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಿಮಗೆ ಇವರಿಗೆ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಎರಡನೇ ಸಲ ಬಂದಾಗ ಇಪ್ಪತ್ತು ಪರ್ಸೆಂಟ್ ಭಾಗ ಆ, ಕಡಿಮೆ ಆಗಿದೆ ಅಂತ ಹೇಳ್ತೀರಾ ಸರ್ ನೀವು? ವಾಸಿ ಆಗಿದೆ ಅಂತ ಹೇಳ್ತಿದ್ದೀರಾ?
ನೋವು ವಾಸಿ ಆಗೈತೆ.
ನೋವು ವಾಸಿ ಆಗಿದೆ ಅಂತ ಹೇಳ್ತೀರಾ?
ಹಾ, ವಾಸಿ ಆಗೈತೆ, ವಾಸಿ ಆಗೈತೆ, ವಾಸಿ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಎರಡನೇ ಸರಿ ಬಂದಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಪೂಜೆ ಮಾಡಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಈ ದೇವಸ್ಥಾನದಲ್ಲಿ ಮಠದಲ್ಲಿ ಪ್ರಸಾದ ತಿಕ್ಕೊಂಡು ತಿಂದಿದ್ವಿ.
ಹ್ಮ್ ಹ್ಮ್
ಇಲ್ಲಿ ಗಂಟ ಬಂದು ಬೆಳಿಗ್ಗೆಯಿಂದ ಶಾಂತಿಯಿಂದ ಇಲ್ಲೇ ಮಠದಲ್ಲಿ ಕಾಲಹರಣ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಸ್ವಾಮಿಗಳ ಭೇಟಿ ಮಾಡಿ ನಾವು ಶಾಸನ ಕೇಳ್ದೋ, ಒಳ್ಳೇದಾಯ್ತದ ಹೋಗಿ ಅಂತ ಅಂದ್ರು.
ಹ್ಮ್ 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 ಹ್ಮ್
ನಿಂಬೆಹಣ್ಣು ಕೊಟ್ರು. ಇವಾಗ ಮನೆ ಕಡೆಗೆ ಹೋಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಲ್ಲಿ ಬಂದ್ಮೇಲೆ ಒಂದು ಧೈರ್ಯ ಬಂದಿದೆ ಅಂತ ಹೇಳ್ತೀರಾ?
ಹಾ, ಧೈರ್ಯ ಬಂದಿದೆ, ಧೈರ್ಯ ಬಂದಿದೆ.
ಇಲ್ಲಿ ಬಂದಿದೆ ದೇವಸ್ಥಾನಕ್ಕೆ?
ಹಾ, ಇಡೀ ನಮ್ಮ ಫ್ಯಾಮಿಲಿ ಬಂದಿದೆ.
ಓಕೆ.
ಆ ಭಗವಂತ ಈ ಮಠದ ಸ್ವಾಮೀಜಿಗೆ ಶಕ್ತಿ ಕೊಡ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಮ್, ಸ್ವಾಮೀಜಿಯ ಮುಖಾಂತರ ಬಂದ ಭಕ್ತಿಗಳು ಭಕ್ತಾದಿಗಳಿಗೆಲ್ಲ ಶಕ್ತಿ ದೊರಕಲಿ ಅಂತ ನಾನು ಆ ಭಗವಂತನಲ್ಲಿ ಸ್ವಾಮೀಜಿಲಿ ಇಬ್ಬರು ಕೇಳ್ಕೊತೀನಿ.
ಓಕೆ ಮೇಡಮ್, ಈಗ ನೀವು ಈಗ ಯಜಮಾನರಿಗೆ ಆ ತರ ಆಗಿತ್ತು, ಇಲ್ಲಿ ಬಂದ್ಮೇಲೆ ಕಡಿಮೆ ಆಗಿದೆ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ವಾಸಿ ಆಗಿದೆ ಅಂತ ಹೇಳ್ತಿದ್ದಾರೆ. ನೀವೇನ್ ಹೇಳ್ತೀರಾ ಮೇಡಮ್?
ಪರವಾಗಿಲ್ಲ ಸರ್, ಅವ್ರು ಹೇಳೋದ್ ನಿಜ. ಅವ್ರು ಫಸ್ಟ್ ಸ್ಟಾರ್ಟಿಂಗ್ ಬರಲ್ಲ, ನನ್ಗೆ ಆಗಲ್ಲ ಬರಲ್ಲ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ನಾವೇ ಬೇರೆ ಯಾರೋ ಹೇಳ್ದೋ ಅಂತ ಬನ್ನಿ ಬನ್ನಿ ದೇವಸ್ಥಾನ ನೋಡ್ಕೊ ಬರೋದು ಅಂತ ಕರ್ಕೊ ಬಂದ್ವಿ. ಕರ್ಕೊ ಬಂದ್ಮೇಲೆ ಅದು ಸ್ಟಿಚ್ ಬಿಟ್ಟಿ ಒಂದ್ ಹತ್ ಕಿಲೋ ಒಂದ್ ಹತ್ ಮೀಟರ್ ಓಡಾಡ್ತಾರೆ ಸರ್ ಅವರು.
ಹ್ಮ್ ಹ್ಮ್ ಹೌದು, ಹತ್ತು ಮೀಟರ್ ಮೊದಲು ಓಡಾಡಕ್ ಆಗ್ತಿರ್ಲಿಲ್ವಾ?
ಇಲ್ಲ, ಅದು ಸ್ಟಿಚ್ ಇಟ್ಕೊಂಡು ಓಡಾಡ್ರು, ಈಗ ಅದನ್ನ ಬಿಟ್ಟು ಓಡಾಡ್ತಾರೆ ಇವಾಗ.
ಬಿಟ್ಟು ಓಡಾಡ್ತಾರೆ.
ಹಾ, ಅದರಿಂದ ನಮ್ಗೆ ಏನೋ ಒಂಥರ ನೆಮ್ಮದಿ. ಈ ದೇವಸ್ಥಾನಕ್ಕೂ ನಮ್ಮ ಮನಸ್ಸಲ್ಲಿ ಕಷ್ಟಗಳು ಇರ್ತದೆ, ಏನೋ ಅದೆಲ್ಲ ಮರ್ತಿ ಒಂದ್ ಹತ್ತು ನಿಮಿಷ ಒಂದ್ ಗಂಟೆ ಕುಂತಿದ್ದಿ, ಆರಾಮಾಗಿ ಫ್ಯಾಮಿಲಿ ಎಲ್ಲ ಕುಂತಿದ್ದಿ, ನೆಮ್ಮದಿಯಾಗಿದ್ದಿ, ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದಲ್ಲ ಸರ್.
ಹ್ಮ್ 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 ಹ್ಮ್
ಒಂಥರ ಖುಷಿ ಸಿಗುತ್ತೆ ಮನ್ಸಿಗೆ. ಎಷ್ಟು ಮನ್ಸು ನೋವಿರುತ್ತೆ ಮನೇಲೆಲ್ಲ, ಎಲ್ಲಿ ನೋಡ್ತಾ ಇದ್ರೆ ಇವೆಲ್ಲ ಈ ವಯಸ್ಸಿಗೆ ಇವೆಲ್ಲ ನೋಡ್ಬೇಕಲ್ಲ ಅನ್ಸ್ಬಿಡುತ್ತೆ.
ಹ್ಮ್ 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 ಹ್ಮ್
ಇದೆಲ್ಲ ನೋಡಿದಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಒಂದ್ಸಲ ಮನ್ಸಿಗೆ ದೇವ್ರ ಅಮ್ಮವ್ರು ನೋಡಿದಾಗ ನಮ್ಗೆ ಒಂದ್ ಸ್ವಲ್ಪ ಖುಷಿ ಆಗುತ್ತೆ ಸರ್. ನಮ್ ಕಷ್ಟ ಎಲ್ಲ ಮರೆಯುತ್ತೆ ಸರ್.
ಓಕೆ, Thank you madam, ಒಳ್ಳೇದ.